Praise the Lord. ವೀಕ್ಷಿಸುವಂತಹ ನಿಮ್ಮೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಾನು ವಂದಿಸ್ತೇನೆ. ಈ ಸಮಯದಲ್ಲಿ ಒಂದು ಸುಂದರವಾದಂತ ಈ ಸ್ಥಳದಲ್ಲಿ ಬಂದಿದ್ದೇನೆ. ಈ ಸ್ಥಳದಲ್ಲಿ ಬಂದಿರುವಾಗ ಈ ಒಂದು ನಾನು ಚಿಕ್ಕವಾದಂತ ಮರವನ್ನು ನೋಡುವಾಗ ದೇವರು ನನ್ನ ಹೃದಯದಲ್ಲಿ ಒಂದು ಮಾತು ಹಾಕಿದ್ರು. ದೇವರ ಸಜೀವಂತ ವಾಕ್ಯ ನನಗೆ ಜ್ಞಾಪಕ ಬಂತೇನಂತಂದ್ರೆ, ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ನಾನೇ ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳಾಗಿದ್ರಿ, ನೀವು ನನ್ನಲ್ಲಿ ನನ್ನ ವಾಕ್ಯದಲ್ಲಿ ನೆಲೆಗೊಂಡಿರುವುದಾದರೆ ನೀವೇನು ಬೇಡಿಕೊಳ್ಳಿರಿ, ನಿಮಗೆ ಕೊಡುವೆನೆಂಬುದಾಗಿ. ಹಲ್ಲೆಲೂಯಾ. ನನ್ನಲ್ಲಿದ್ದು ಫಲ ಕೊಡುವಂತ ಪ್ರತಿ ಒಂದೊಂದು ಕೊಂಬೆಗಳು ಅದು ಹೆಚ್ಚು ಫಲ ಕೊಡುವಂತೆ ಮಾಡುವೆನೆಂಬುದಾಗಿ ಕರ್ತನಾದ ದೇವರು ಯೇಸು ಸ್ವಾಮಿ ಈ ಮಾತನ್ನು ಹೇಳಿದ್ದಾರೆ. ಹಲ್ಲೆಲೂಯಾ. ಇದರ ಅರ್ಥ ಏನಂತಂದ್ರೆ ನೋಡಿ, ಈ ಒಂದು ಚಿಕ್ಕವಾದಂತ ಈ ಒಂದು ಮರ, ಇದು ದೇವರ ವಾಕ್ಯ ಹೇಳ್ತದೆ, ನಾನೇ ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳಾಗಿದ್ದೀರಿ ಎಂಬುದಾಗಿ. ಈಗ ನೋಡ್ರಿ, ಇದು ಈ ಪಂಟಿ ಕರ್ತನಾದಂತ ದೇವರ, ಇದು ಕರ್ತನಾದ ದೇವರಾಗಿದ್ದಾರೆ, ಈ ಬಳ್ಳಿ ನಾವಾಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಹಾಗಾಗಿ ಈ ಬಳ್ಳಿಯಿಂದ ಈ ಒಂದು ಕೊಂಬೆ ಇದು ಸಪರೇಟ್ ಆದಾಗ ಇದು ಏನಾಗ್ತದ, ಕೆಲವೇ ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಇದು ಒಣಗಿ ಹೋಗ್ತದೆ. ಯಾಕಂತಂದ್ರೆ ಈ ಬಳ್ಳಿಯಿಂದ ಇದು ಸಪರೇಟ್ ಆಗಿದ ಕಾರಣಕ್ಕಾಗಿ, ಈ ಒಂದು ಗಿಡದಿಂದ, ಈ ಒಂದು ಪಂಟಿಯಿಂದ ಇದು ಸಪರೇಟ್ ಆದ ಕಾರಣಕ್ಕಾಗಿ ಇದರಲ್ಲಿ ಯಾವ ಶಕ್ತಿ ಇರುವುದಿಲ್ಲ ಮತ್ತು ಇದರಲ್ಲಿ ಯಾವ ಬಲ ಬರುವುದಿಲ್ಲ. ಕಾರಣ ಶಕ್ತಿ ಇಲ್ಲದಕ್ಕಾಗಿ ಇದು ಒಣಗಿ ಹೋಗ್ತದೆ, ಇದು ನಾಶವಾಗಿ ಹೋಗ್ತದೆ. ಹಾಗಾಗಿ ಕರ್ತನಾದ ದೇವರು ಹೇಳ್ತಾನೆ, ಒಂದು ವೇಳೆ ಯೇಸು ಕ್ರಿಸ್ತನಲ್ಲಿ ನಾನು ನೀವು ಇಲ್ಲದಿದ್ದರೆ ಹಾಗೆ ಯಾವ ರೀತಿ ಗಿಡವನ್ನು ಒಣಗಿ ಹೋಗ್ತದೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಕೂಡ ಒಣಗಿ ಹೋಗ್ಲಿಕ್ಕೆ ಸಾಧ್ಯ. ಹಲ್ಲೆಲೂಯಾ. ಹಾಗಾಗಿ ಇವತ್ತಿನ ಅನೇಕ ಜನರು ಇವತ್ತು ಎಷ್ಟೋ ಒಣಗಿದ ಜೀವಿತವನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನರಲ್ಲಿ ಕಷ್ಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನಗಳು, ಭಯಂಕರವಾದಂತಹ ಪರಿಸ್ಥಿತಿಯಲ್ಲಿ ಅವರು ಹಾದು ಹೋಗ್ತಾ ಇದ್ದಾರೆ. ಕಾರಣ ಅವರು ಕ್ರಿಸ್ತನಲ್ಲಿ ನೆಲೆಗೊಳ್ಳದಿದ್ದ ಕಾರಣಕ್ಕಾಗಿ. ಹಲ್ಲೆಲೂಯಾ. ಯಾವ ರೀತಿ ಈ ಒಂದು ಪಂಟಿ ನೆಲೆಗೊಳ್ಳಿರ್ತದೋ ಹಾಗೆ ಸಮೃದ್ಧಿಯಾಗಿ ಬೆಳಿಲಿಕ್ಕೆ ಸಾಧ್ಯನೋ ಅದೇ ರೀತಿಯಾಗಿ ನಾವು ನೀವು ಕ್ರಿಸ್ತನಲ್ಲಿದ್ದು ಇರುವಾಗ ಮಾತ್ರ ಸಮೃದ್ಧಿಯಾಗಿ ಬೆಳಿಲಿಕ್ಕೆ ಸಾಧ್ಯ, ಜ್ಞಾನದಲ್ಲಿ ಬೆಳಿಲಿಕ್ಕೆ ಸಾಧ್ಯ, ಮತ್ತು ನಮ್ಮ ಉದ್ಯೋಗದಲ್ಲಿ ಬೆಳಿಲಿಕ್ಕೆ ಸಾಧ್ಯ, ನಮ್ಮ ಕುಟುಂಬದಲ್ಲಿ ಸಮಾಧಾನ ನೆಮ್ಮದಿ ಇರಲಿಕ್ಕೆ ಸಾಧ್ಯ. ಪ್ರತಿಯೊಂದು ಕಾರ್ಯನಿರ್ವಹಿಸದಂತಾರೆ ಆತನ ಒಂದು ಇಜ್ಜೋಡುವಿಕೆ. ಹಲ್ಲೆಲೂಯಾ. ಹಾಗಾಗಿ ನಾವು ಆತನಲ್ಲಿ ಇದ್ದುಕೊಂಡು <clears throat> ನಾವು ಫಲ ಕೊಡುವುದಾದ್ರೆ ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಶುಭ ಕೃಪೆ ನಮ್ಮ ಹಿಂಬಾಲಿಸ್ತದೆ. ಇವತ್ತು <clears throat> ವೀಕ್ಷಿಸುವಂತ ನೀವು ಯಾರೇ ಆಗಿರ್ಲಿ, ಇವತ್ತು ನಿಮ್ಮ ಜೀವಿತದಲ್ಲಿ ಫಲಗಳಿಲ್ಲ, ಆಶೀರ್ವಾದವಿಲ್ಲ, ಯಾಕೆ ನನ್ನ ಜೀವಿತ ಒಣಗಿ ಹೋಗ್ತಾ ಇದೆ, ಯಾಕೆ ನಾನು ಎಷ್ಟೇ ಕಷ್ಟಪಟ್ಟರು ನನ್ನ ಸೇವೆ ಮೇಲಾಗ್ತಾ ಇಲ್ಲ, ಯಾಕೆ ಎಷ್ಟೇ ಕಷ್ಟಪಟ್ಟರು <clears throat> ನನ್ನ ಒಂದು ಉದ್ಯೋಗ ಅಭಿವೃದ್ಧಿ ಆಗ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರು ನಾನು ಉದ್ಯೋಗ ಒಂದು ಉತ್ತಮ ಸ್ಥಾನದಲ್ಲಿ ಹೋಗ್ತಾ ಇಲ್ಲ ಅಂತ ನೀವು ಅನ್ಕೊಳ್ಳೋದಾದ್ರೆ ಇವತ್ತು ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿರಿ. ಇವತ್ತು ನೀವು ಯಾರಲ್ಲಿ ಜೋಡಾಗಿದ್ದೀರಿ? ಈ ಲೋಕದಲ್ಲಿ ಜೋಡಾಗಿದ್ದೀರಾ? ನಿಮ್ಮ ಆಶಾಂಕಗಳಿಗೆ ಜೋಡಾಗಿದ್ದೀರಾ? ಅಥವಾ ಯಾವುದನ್ನು ಹೆಚ್ಚಾಗಿ ನೀವು ಹಚ್ಚಿಕೊಂಡು ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಹೆಚ್ಚಾಗಿ ನೀವು ಖಂಡಿತವಾಗಿ ನಿಮ್ಮನ್ನು ಅದು ಉದ್ಧರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದರಾಗ ನೀವು ಇರುವುದಾದ್ರೆ ಈವಾಗ್ಲೇ, ಈ ಕ್ಷಣದಲ್ಲೇ ನೀವು ಅದನ್ನು ತೆಗೆದು ಕ್ರಿಸ್ತನಿಗೆ ಜೋಡಾದ್ರೆ, ಕ್ರಿಸ್ತನಲ್ಲಿ ನೆಲೆಗೊಳ್ಳೋದಾದ್ರೆ ಖಂಡಿತವಾಗಿ <coughs> ದೇವರು ನಿಮ್ಮನ್ನು ಉದ್ಧರಿಸಿ ಮತ್ತು ನಿಮ್ಮ ಜೀವಿತವನ್ನು ಆಶೀರ್ವಾದ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಜಯ ಕ್ರಿಸ್ತ. ಆಮೆನ್.